ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಘಟಪ್ರಭಾ ನದಿಯ ಎಡದಂಡೆ ಬಲದಂಡೆ ಕಾಲುವೆಗಳಿಗೆ ನೀರು ಹರಿಸುವಂತೆ ರೈತ ಸಂಘಟನೆಗಳು ಇಂದು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ. ಅದರಂತೆ ಕೊಟಬಾಗಿ ಏತ ನೀರಾವರಿಯೂ ಕೂಡ ನೀರು ಹರಿಸುವಂತೆ ಒತ್ತಾಯ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ನೀರನ್ನು ಬಿಡಲೇಬೇಕು. ದನಕರುಗಳಿಗೆ ಕುಡಿಲಿಕ್ಕೆ ನೀರನ್ನು ಬಿಡಲೇಬೇಕು. ಘಟಪ್ರಭಾ ಎಡದಂಡೆ ಮತ್ತು ಬಲದಂಡೆ ನದಿಗೆ ಕುಡಿಯಲಿಕ್ಕೆ ದನಕರುಗಳಿಗೆ ನೀರು ಬಿಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಾವೆಲ್ಲ ಆ ಸುಮಾರು ಘಟಪ್ರಭಾ ಏನು ನದಿ ಇದೆ, ಘಟಪ್ರಭಾ ನದಿ ಇರ್ಬೋದು, ಎಡದಂಡೆ ಇರ್ಬೋದು, ಬಲದಂಡೆ ಇರ್ಬೋದು, ಹುಕ್ಕೇರಿ ಆ ಜೆ ಎಲ್ ಬಿ ಸಿ ಕೊಟಬಾಗಿ ಏತ್ ನೀರಾವರಿ ಇರ್ಬೋದು, ಇವೆಲ್ಲವನ್ನು ಕೂಡ ಇವತ್ತ ಕುಡಿಲಿಕ್ಕೆ ದನಕರಗಳಿಗೆ ನೀರನ್ನು ಕಡ್ಡಾಯವಾಗಿ ಬಿಡ್ಲೇಬೇಕಾಗಿದೆ. ಕಾರಣ ಏನಪ್ಪಾ ಅಂತಂದ್ರ ಸುಮಾರು ಒಂದ್ ತಿಂಗ್ ದೀಡ್ ತಿಂಗ್ರ ಅಲ್ಲಿ ನೀರನ್ನು ಬಿಟ್ಟಿಲ್ಲ. ಹಿಂಗಾಗಿ ಬೋರು ಮತ್ತು ಬಾವಿ ಆ ಎಲ್ಲ ಕೂಡ ಸಂಪೂರ್ಣ ಇವತ್ತು ಬತ್ತಿ ಹೋಗ್ಯಾವು, ನೀರೆಲ್ಲ ಕಡಿಮೆ ಆಗೈತಿ. ಹತ್ತತ್ತು ಕಿಲೋಮೀಟರ್ ಇವತ್ತ ಆ ಇವತ್ತು ಹೊಳೆದಂಡೆಯಿಂದ ಇರ್ಬೋದು ಮತ್ತು ಎಡದಂಡೆ ಕಿನಾದಿಂದ ಇರ್ಬೋದು, ಹತ್ತತ್ತು ಕಿಲೋಮೀಟರ್ ಪೈಪ್ಲೈನ್ ಹೋದಾರ. ಅಲ್ಲಿ ದನಕರುಗಳಿಗೆ ಕುಡ್ಲಿಕ್ಕೆ ಬಹಳಷ್ಟು ತೊಂದರೆ ಆಗತೈತೆ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಮತ್ತು ನಮ್ಮ ಪ್ರಾದೇಶಿಕ ಆಯುಕ್ತರು ಆ ದನಕರುಗಳನ್ನು ರಕ್ಷಣೆ ಮಾಡ್ಬೇಕಾಗೈತಿ, ಜನರನ್ನು ರಕ್ಷಣೆ ಮಾಡ್ಬೇಕಾಗೈತಿ. ತಕ್ಷಣ ಇವತ್ತು ನೀರ್ ಬಿಡಬೇಕು ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ ನಾವು ನೀರ್ ಕೂಡ ಇವತ್ತ ಬಲದಂಡೆಗೆ ಬಿಡ್ತಕ್ಕಂತ ನೀರ್ ಇರ್ಬೋದು, ಎಡದಂಡೆಗೆ ಬಿಡ್ತಕ್ಕಂತ ನೀರನ್ನ ನಾವ ಕೆಲವು ಈಗೇನ ಆ ಈ ನಮಗ ಬೆಳಿಗ್ಗೆ ಬಿಡ್ತಕ್ಕಂತ ಸಂದರ್ಭದೊಳಗ ನಾವು ಹದಿನೈದು ದಿವಸ ಹತ್ತು ದಿವಸ ನೀರನ್ನ ಬಿಟ್ಕೊಂಡು ಅಲ್ಲಿ ಕೂಡ ನೀರನ್ನ ಸ್ಟಾಕ್ ಇಟ್ಟಿದೀವಿ. ಯಾಕಂದ್ರೆ ಮುಂದೆ ನಮ್ಗೆ ಕುಡ್ಲಿಕ್ಕೆ ದನಕರು ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಇವೆಲ್ಲ ನಾವ ಇವತ್ತು ರೈತರು ಸಹಕಾರ ಮಾಡಿ ಅದಕ್ಕೆ ಅನುಕೂಲ ಮಾಡಿ ಕೊಟ್ಟಿದೀವಿ. ಜಿಲ್ಲಾಡಳಿತ ಇವತ್ತಿಂದ ತೀರ್ಮಾನ ಮಾಡಿ ನಾಳೆಯಿಂದ ಇವತ್ತು ಘಟಪ್ರಭಾ ಎಡದಂಡೆ ಬಲದಂಡೆ ಆ, ಮತ್ತು ನದಿಗೆ ತಕ್ಷಣ ನೀರು ಹರಿಸ್ತಕ್ಕಂಥ ಕೆಲಸ ಮಾಡ್ಲೇಬೇಕು ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ನನ್ನ ರೈತ ತಾಯಂದಿರು ಎಲ್ಲರೂ ಕೂಡ ಇವತ್ತ ಒತ್ತಾಯ ಮಾಡಕ್ ಬಂದೀವಿ. ದಯವಿಟ್ಟು ಜಿಲ್ಲಾಡಳಿತ ಇದನ್ನ ನಾಳೆಯಿಂದ ನೀರನ್ನು ಹರಿಸ್ತಕ್ಕಂಥ ಕೆಲಸ ಮಾಡ್ಬೇಕು, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.